ಹಾಗಾಗಿ ತಂದೆ ಮಗಳು ಮಾತು ಕೇಳೋಣ ಸೊಂದೆ ತಂದೆ ಮಗಳು ಮತ್ತು ತಂದೆ ಮಗಿರೋರಿಂದ ಇಡೀ ಶೂಟಿಂಗು ಆತ್ಮೀಯತವಾಗಿರುತ್ತೆ ತುಂಬಾ ಚೆನ್ನಾಗುತ್ತೆ ಅಂತ ಹೇಳಿ ನಾನು ನಮಗೆ ಸೊ ಬಿಜಿ ಸರ್ ನೀವು ಮಾತಾಡಿದ್ಮೇಲೆ ನೀವೊಂದಷ್ಟು ಹೇಳಿದ್ಮೇಲೆ ಧೈರ್ಯ ಬರ್ತಾ ಮಾತಾಡೋದು ಅಭಿನಯಕ್ಕೆ ಎಲ್ರಿಗೂ ನಮಸ್ಕಾರ ಏನಾದರೂ ಮಾತಾಡದೆ ದಯವಿ ಎಲ್ಲ ಕ್ಷಮಿಸಬೇಕು ತುಂಬ ಸಂತೋಷ ಆಗ್ತಿದೆ ನನಗೆ ಈಗಾಗಿ ಹಬ್ಬ ಇವತ್ತು ಯಾಕಂದರೆ ನನಗೆ ಮೊದಲನೇ ಸಿನಿಮಾ ಮುಹೂರ್ತ ಆಗಿದೆ ತುಂಬ ತುಂಬ ಸಂತೋಷ ನನಗೆ ಖುಷಿ ಕಾತಿ ಏನು ಮಾತಾಡಬೇಕಂತ ಗೊತ್ತಾಗ್ತಿಲ್ಲ ಈ ಪಾತ್ರ ಈ ಕಥೆ ನನಗೆ ಸಿಕ್ಕಿರೋದು ನನ್ನ ಅದೃಷ್ಟ ಅಭಿನಯಕ್ಕೆ ಒಂದು ಕೊಟ್ಟಿರೋ ಒಂದು ಪಾತ್ರ ನನಗೆ ಸಿಕ್ಕಿದೆ ನಾನು ನಮ್ಮ ಸತ್ಯ ಪ್ರಕಾಶ್ ನನಗೆ ತಾಯಿಯು ಮತ್ತೆ ಅಪ್ಪ ನನ್ನ ಹಿಂದೆ ನಿಂತಿರೋ ದೊಡ್ಡ ಶಕ್ತಿಯು ನನಗೆ ಇಲ್ಲಿ ಮಾಡಿ ಮಾಡ್ತೀಯ ಏನೇ ಆದ್ರೂ ನಿಮ್ಗೆಲ್ಲ ಆಗುತ್ತೆ ತಲೆ ಕೆಡ್ಸ್ಕೋಬೇಡ ತುಂಬಾ ಧೈರ್ಯ ನನ್ನ ಮುಂದೆ ಇರೋದ್ರಿಂದ ಒಂದ್ ಕಡೆ ಒಂದು ಸ್ವಲ್ಪ ಧೈರ್ಯ ಜಾಸ್ತಿ ಅಪ್ಪ ಜೊತೆಲ್ಲೇ ಇರ್ತಾರೆ ಅಂತ ಕಾಣ್ಬೋದು ಮತ್ತೊಂದು ಕಡೆ ಅನ್ಕಂಫರ್ಟನೆ ಫೀಲ್ ಆಗ್ತಿದ್ಯಾ ಅಪ್ಪ ಇರ್ತಾರಲ್ಲ ಈ ಸೀನ್ ಹೆಂಗ್ ಮಾಡೋದು ಈ ಥರದೇನಾದ್ರು ಇದ್ಯಾ